ಸನ್ಮಾನ್ಯ ಶಾಸಕರಿಗೆ ಶುಭ ಕೋರ್ಬೇಕಂತ ಆಚೆ ಆಸೆ ಪಡ್ತಾ ಇದ್ದೇವೆ. To you, happy birthday to you, birthday to you. ಆಯ್ತು ಆಯ್ತು ಬಬಣ್ಣ, ಕೊಡ್ರಿ ಕೊಡ್ರಿ ಕೊಡ್ರಿ. ವರ್ತೂರ್ ಬಾಬಣ್ಣ ಅವರು, ವರ್ತೂರ್ ಬಾಬಣ್ಣ ಅವರು ಕಡೆಯಿಂದ ಶಾಸಕರಿಗೆ ಬೆಳ್ಳಿ ಗದೆ ಮತ್ತು ಬೆಳ್ಳಿ ಕಿರೀಟ. ಎ ಬಾಬು, ಬೂದಿಕೋಟೆ ಬಾಬುರವರು ದೊಂದಿಗೆ ಬೆಳ್ಳಿ ಗದೆಯನ್ನ ಹಾಕಿ ಕೊಡ್ತಾ ಇದ್ದಾರೆ. ಅವರ ಬರ ಹುಟ್ಟಿದ ಹಬ್ಬಕ್ಕೆ ಶುಭವನ್ನ ಕೋರ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಕೂಡ ಜೋರ ಚಪ್ಪಾಳೆಯೊಂದಿಗೆ ಈ ಒಂದು ಸುಸಂದರ್ಭವನ್ನು ಆಚರಣೆ ಮಾಡಬೇಕು. ಬೆಳ್ಳಿ ಕಿರೀಟವನ್ನ ತೊಡಿಸಿ ಗದೆಯನ್ನ ನೀಡಿರ್ತಕ್ಕಂಥ ಸಮಾಜ ಸೇವಕರು ಬೂದಿಕೋಟೆಯ ಎ ಬಾಬು ಅವರಿಗೆ ನಮ್ಮೆಲ್ಲರ ನೆಚ್ಚಿನ ಹುಟ್ಟು ಹಬ್ಬ ಹುಟ್ಟು ಹಬ್ಬಕ್ಕೆ ಎಂಗೇಜ್ಮೆಂಟ್ ಕೊಟ್ಟಂಗೆ ಬಂಗಾರದ ಉಂಗುರವನ್ನ ಕೊಟ್ಟು ಅವರ ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ, ಸ್ಟ್ರೀಟ್ ಅಭಿವೃದ್ಧಿ, ಬೈಪಾಸ್ ಅನ್ನು ಮಾಡ್ತಕ್ಕಂಥ ಕೆಲಸ, ಇವೆಲ್ಲವನ್ನು ಕೂಡ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ಯೋಜನೆ ತಯಾರು ಮಾಡಿ ನನ್ನ ಅವಧಿಯಲ್ಲಿ ಈ ಬಂಗಾರಪೇಟೆ ನಗರವನ್ನ ಮಾದರಿಯನ್ನಾಗಿ ನಿಮ್ಮ ಆಶೀರ್ವಾದದಿಂದ ಮಾಡೇ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ, ಇವತ್ತೇನು ರಸ್ತೆಗಳು ಮಾಡ್ತಾ ಇದ್ದೀನಿ ಕೇವಲ ಅಷ್ಟೇ. ಈ ಸರ್ಕಾರದಲ್ಲಿ ಏನೂ ಆಗಲ್ಲ ಅಂತ ಇದ್ರು. ಈ ಸರ್ಕಾರದಲ್ಲಿ ಒಂದು ವರ್ಷದಲ್ಲಿ ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ ಇವತ್ತ. ಅದೆಲ್ಲ ಮತ್ತೆ ಮಾತಾಡ್ತೇನೆ. ಸದಾಕಾಲ ಕೂಡ ಅಭಿವೃದ್ಧಿ ಪರವಾಗಿರ್ತೇವೆ. ಕಾಂಗ್ರೆಸ್ ಪಕ್ಷ ಅಂದ್ರೆ ಅಭಿವೃದ್ಧಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ.